ಮಂಡ್ಯದ ಗುತ್ತಲಿನ ಅರ್ಕೆಶ್ವರ ನಗರದಲ್ಲಿ ನಗರಸಭೆ ವತಿಯಿಂದ ವಾರಕ್ಕೆ ಒಂದು ವಾರ್ಡ್ ಇ-ಖಾತಾ ಅಭಿಯಾನ ನೆರವೇರಿತು. ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗ ರವರು ಅಭಿಯಾನಕ್ಕೆ ಚಾಲನೆ ನೀಡಿದರು. ಇದೇ ವೇಳೆ ಬಟ್ಟೆ ಬ್ಯಾಗ್ ವಿತರಣೆ, ಪೆಟ್ ಬಾಟಲ್ ಕಲೆಕ್ಟರ್ ಬಾಕ್ಸ್ ನ ಪರಿಚಯ, ಗೋಲ್ಡ್ ಸಾವಯವ ಗೊಬ್ಬರದ ಪರಿಚಯ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ನಗರಸಭೆ ಪೌರಾಯುಕ್ತರಾದ ಪಂಪಾಶ್ರೀ, ಮಾಜಿ ನಗರಸಭೆ ಸದಸ್ಯರುಗಳಾದ ಅನಿಲ್ ಕುಮಾರ್, ನಿರ್ಮಲ, ಮೂಡ ನಿರ್ದೇಶಕರಾದ ಕೃಷ್ಣ, ಮುಖಂಡರಾದ ನಟರಾಜ್ ಸೇರಿದಂತೆ ಇತರರು ಹಾಜರಿದ್ದರು.
ಆಗಿ ಹೋಗ್ಬೇಕಾದ್ರೆ ಪ್ಲಾಸ್ಟಿಕ್ ಬ್ಯಾಗ್ ಅನ್ನ ಕವರ್ನ ಯೂಸ್ ಮಾಡಬೇಡಿ. ದಯವಿಟ್ಟು ಈ ತರ ಬ್ಯಾಗ್ನ ತಗೊಂಡೋಗಿ ಸಾಮಾನು ಖರೀದಿಸಿ.
ಮತ್ತೆ ನೋಡಿ, ಈಗ ಕೊಟ್ಟಿದ್ದೀನಿ. ಒಳ್ಳೆದಾಗಲಿ.
ಸತೀಶ್.
ನಿಂತ್ಕೊಳ್ಳಿ ಹೆಂಗೆ.
ಸ್ವಾಗತವನ್ನ ಶಾಲಾ ಸಿಬ್ಬಂದಿಯವರು ಕೋರ್ತಾ ಅಧ್ಯಕ್ಷ.
ಮೂವತ್ತನೇ ವಾರ್ಡ್ನ ಗುತ್ತಲು ಗ್ರಾಮದ ಈ ಖಾತಾ ಆಂದೋಲನದ ಅಭಿಯಾನಕ್ಕೆ ಇವತ್ತು ಅಧಿಕೃತವಾಗಿ ಚಾಲನೆ ನೀಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದ ನಂತರ ಪ್ರತಿ ಮನೆಗೂ ಅವರ ದಾಖಲೆಯನ್ನ ಹೊಂದಬೇಕು. ಅವ್ರ ಪ- ಬಹಳ ವರ್ಷಗಳಿಂದ ದಾಖಲೆಗಳಿಲ್ಲದೆ ಯಾರ್ಯಾರು ಕಷ್ಟಪಡ್ತಾ ಇದ್ರಿ, ಅವ್ರಿಗೆ ಅವ್ರದೇ ಮನೆ ಅಂತ ನಿಮ್ಮ ಆಸ್ತಿ ನಿಮ್ಮ ಕೈಯಲ್ಲಿರ್ಬೇಕು ಅಂದ್ರೆ ನಿಮಗೆ ಒಂದು ಖಾತಾ ಪೇಪರು ಇರಬೇಕು. ಅದನ್ನ ಇಡೀ ರಾಜ್ಯದಲ್ಲಿ ಯುದ್ಧ ಮಾದರಿಯಲ್ಲಿ ಪ್ರತಿ ಮನೆಗೂ ಕೂಡ ಖಾತಾ ಮಾಡಿಕೊಡುವಂತ ಆಂದೋಲನವನ್ನ ನಾವು ಮಾಡ್ತಾ ಇದೀವಿ. ಮೂರು ತಿಂಗಳು ನಗರಸಭಾ ಆಫೀಸ್ನಲ್ಲಿ ನೀವು ಅಲ್ಲಿ ನಾಲ್ಕು ಕಡೆ ಕೌಂಟರ್ ತೆಗೆದು ನೀವು ಬಂದು ಖಾತಾ ಮಾಡಿಸ್ಕೊಳ್ಳಿ ಅಂತೇಳಿ ನಾವು ಎಲ್ಲ ಅಧಿಕಾರಿಗಳು ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟಿದ್ದಾರೆ. ಇಲ್ಲಿವರೆಗೂ ಮೂವತ್ಮೂರು ಸಾವಿರದ ಇನ್ನೂರ ಎಂಬತ್ಮೂರು ನಿವೇಶನ ಮಂಡ್ಯದಲ್ಲಿ ಗುರುತಿಸಿದೀವಿ. ಅದರಲ್ಲಿ ಹದಿನೇಳು ಸಾವಿರದ ಏಳ್ನೂರ ಅರವತ್ನಾಲ್ಕು ಜನಕ್ಕೆ ಖಾತಾ ಮಾಡಿಕೊಟ್ಟಿದೀವಿ. ಇನ್ನು ಹದಿನೈದು ಸಾವಿರ ಜನಕ್ಕೆ ಖಾತಾ ಆಗಿಲ್ಲ. ಟೈಮ್ ಮುಗಿದೋದ್ಮೇಲೆ ಖಾತಾ ಆಗಿಲ್ಲ ಅಂದಮೇಲೆ ನೀವು ಆಮೇಲೆ ಎಂ ಎಲ್ ಎ ಮನೆ ಹತ್ರ, ಆಫೀಸರ್ಸ್ಗಳ ಮನೆ ಹತ್ರ ಹೋಗಿ ನಿಮ್ಮ ಟೈಮು ನಿಮ್ಮ ದುಡ್ಡನ್ನ ವೇಸ್ಟ್ ಮಾಡ್ಕೊಬಾರ್ದು ಅಂತೇಳಿ ಇವತ್ತಿಂದ ನಿಮ್ಮನೆ ಬಾಗಿಲಿಗೆ ನಾವು ಬಂದು ನಿಮಗೆ ಖಾತಾ ಮಾಡಿಕೊಡುವಂತ ಕೆಲಸವನ್ನ ಮಾಡ್ತಾ ಇದೀವಿ. ಇದು ಇದೊಂದು ದೊಡ್ಡ ಅಭಿಯಾನ. ಐವತ್ತು ನೂರು ವರ್ಷದಿಂದ ನಿಮ್ಮ ಆಸ್ತಿಗೆ ಏನು ಮಾಡೋಕ್ಕೆ ಆಗದೆ ನೀವು ಪರದಾಡ್ತಿರೋದಾಗ ನಾವು ನಮ್ಮ ಸರ್ಕಾರ ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಮ್ಮ ಆಸ್ತಿಯನ್ನ ನಿಮ್ಮ ಕೈಗೆ ಕೊಡುವಂತ ಕೆಲಸವನ್ನ ಮಾಡ್ತಾ ಇದೀವಿ. ಇನ್ನು ಎಷ್ಟು ದಿನ ಇರುತ್ತೆ ಮೇಡಮ್?
ಇನ್ನು ಮೂರು ತಿಂಗಳು ನಿಮ್ಮ ಮನೆ ಬಾಗಿಲಿಗೆ ನಾವು ಬಂದಿದ್ದೀವಿ. ಯಾರ್ಯಾರಿಗೆ ಖಾತೆ ಆಗಿಲ್ಲ ಅದನ್ನ ಮಾಡಿಸ್ಕೊಂಡು ನಿಮ್ಮ ಆಸ್ತಿಯನ್ನ ನೀವು ಭದ್ರಪಡಿಸ್ಕೊಳ್ಳಿ ಅನ್ನೋದು ನಾವು ಕಳಕಳಿಯಿಂದ ಕೇಳ್ಕೊತೀವಿ. ಯಾಕೆಂದ್ರೆ ನೀವೆಲ್ಲ ಅಲ್ಲದು ಆಗಿಲ್ಲ ಅಂತ ಹೇಳಿ ಏನೆಲ್ಲ ರೋಸ್ ಹೋಗಿದ್ದೀರಿ, ಅದಕ್ಕೆ ಫುಲ್ ಸ್ಟಾಪ್ ಆಡಬೇಕು ಅಂತೇಳಿ ನಮ್ಮ ಸರ್ಕಾರ, ನಾವು, ನಮ್ಮ ಕಾರ್ಯಕರ್ತರು, ನಮ್ಮ ಕೌನ್ಸಿಲರ್ಗಳು ಪ್ರಯತ್ನ ಪಡ್ತಾ ಇದೀವಿ. ಇದನ್ನ ಮನೆ ಮನೆಗೆ ಇಲ್ಲಿನ ಸ್ಥಳೀಯ ಕೌನ್ಸಿಲರು, ಮಾಜಿ ಕೌನ್ಸಿಲರ್ಗಳು, ಮುಖಂಡರುಗಳು ಮನೆ ಮನೆಗೆ ಇದನ್ನು ತಗೊಂಡೋಗಿ ಪ್ರತಿ ಮನೆಗೂ ಅವ್ರಿಗೆ ಖಾತಾ ಮಾಡಿಸ್ಕೊಡ್ಬೇಕು. ಇದಕ್ಕಿಂತ ಪುಣ್ಯದ ಕೆಲಸ ಮತ್ತೊಂದಿಲ್ಲ.